ಮಧುಕೃಷ್ಣ ಕೃಷ್ಣ ಉತ್ಸವ ಸಮಿತಿ ಕುತ್ತಾರು ವತಿಯಿಂದ ಎರಡನೇ ವರ್ಷದ ಮಧುಕೃಷ್ಣ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಕುತ್ತಾರಿನ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಜರುಗಿತು ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ವಸಂತ ಅವರು ಎಲ್ಲರೂ ಒಟ್ಟಾಗಿ ಸೇರಿ ಮುದ್ದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ ಕಳೆದ ಬಾರಿ ಯಾವುದೇ ಪ್ರಚಾರವಿಲ್ಲದೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಕ್ಕಳು ಆಗಮಿಸಿದ್ರು ಈ ಬಾರಿ ಇನ್ನೂ ಹೆಚ್ಚಿನ ಮಕ್ಕಳು ಭಾಗವಹಿಸುತ್ತಾರೆ ಎಂದಿದ್ದಾರೆ ಅಧ್ಯಕ್ಷರಾದ ಭಾಸ್ಕರ್ ಅವರು ಮಾತನಾಡಿ ಮುದ್ದು ಕೃಷ್ಣ ಉತ್ಸವ ಸಮಿತಿ ಹಾಗೂ ಶ್ರುತಿ ಕಲಾ ತಂಡ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ ಎರಡನೇ ವರ್ಷದಲ್ಲಿ ಹೆಚ್ಚಿನ ಮಕ್ಕಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ ಹದಿನೆಂಟು ಎಂಟರಂದು ಬೆಳಿಗ್ಗೆ ಎಂಟು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ ಒಂಬತ್ತು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭವಾಗಿ ಬಳಿಕ ಕಳೆದ ಬಾರಿ ಸಮಯದ ಅಭಾವದಿಂದ ಕಾರ್ಯಕ್ರಮ ತಡವಾಯಿತು ಆದ್ರೆ ಈ ಬಾರಿ ಯಾವುದೇ ತೊಂದರೆಯಾಗದ್ದು ಕಾರ್ಯಕ್ರಮ ಜರುಗಬೇಕು ಎಂದ ಇವರು ಕಾರ್ಯಕ್ರಮದ ವಿವರವನ್ನ ತಿಳಿಸಿದ್ರು ಕಾರ್ಯಕ್ರಮದಲ್ಲಿ ಯಾವುದೇ ವೇದಿಕೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಲ್ಲ ಉದ್ಘಾಟನೆ ಕಾರ್ಯಕ್ರಮ ಹೊರತುಪಡಿಸಿ ಮತ್ಯಾವುದೇ ಯಾವುದೇ ವೇದಿಕೆ ಕಾರ್ಯಕ್ರಮ ಆಯೋಜನೆ ಮಾಡಿರುವುದಿಲ್ಲ ಎಂದ ಇವರು ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಮನವಿಯನ್ನ ಮಾಡಿದ್ರು ಇನ್ನು ಈ ಸಂದರ್ಭ ಮುದ್ದು ಕೃಷ್ಣ ಸಮಿತಿ ಕುತ್ತಾರು ಇದರ ಪ್ರಧಾನ ಸಂಚಾಲಕರಾಗಿರುವಂತಹ ಜೀವನ್ ಕೆಪಿ ಮಾಡೂರು ಶ್ರುತಿಲಯ ಕಲಾ ಕೇಂದ್ರ ಕುತ್ತಾರು ಇದರ ನಿರ್ದೇಶಕರಾಗಿರುವಂತಹ ಭಾಸ್ಕರ್ ಕುತ್ತಾರು ಮುದ್ದು ಕೃಷ್ಣ ಸಮಿತಿ ಕುತ್ತಾರು ಇದರ ಅಧ್ಯಕ್ಷರಾಗಿರುವಂತಹ ಮೋಹನ್ ಶಿರ್ಲಾಲ್ ಹಾಗೇನೇ ಮುದ್ದು ಕೃಷ್ಣ ಸಮಿತಿ ಕುತ್ತಾರು ಇದರ ಗೌರವಾಧ್ಯಕ್ಷರಾಗಿರುವಂತಹ ನರೇಶ್ ಎಂ ಬಬುಕಟ್ಟೆ ಮುದ್ದು ಕೃಷ್ಣ ಸಮಿತಿ ಕುತ್ತಾರು ಕೋಶಾಧಿಕಾರಿ ಹರೀಶ್ ಮಾಸ್ಟರ್ ಹಾಗೇನೇ ಮುದ್ದು ಕೃಷ್ಣ ಸಮಿತಿ ಕುತ್ತಾರು ಕಾರ್ಯಕ್ರಮ ಸಂಯೋಜಕರು ಅಮರನಾಥ ಬೇಕಾಲ್ ರಾಮಚಂದ್ರ ಆಚಾರ್ಯ ಉಪಾಧ್ಯಕ್ಷರು ಹಾಗೇನೆ ತ್ಯಾಂಗಂ ಹಾರಿಕಲ ಶಶಿಕುಲಾ ಕುತ್ತಾರು ವಸಂತ ರೈ ಲತಾ ಶೆಟ್ಟಿ ತೊಕ್ಕಟ್ಟು ಈ ಸಂದರ್ಭ ಹಾಜರಿದ್ರು ಗಣಪತಿ क्लेश दरिद्र ಒಂದು ಸಂಸ್ಕೃತಿ ಉಳಿಸಬೇಕಂತ ಬಂದಾಗ ಆ ನಿಟ್ಟಿನಲ್ಲಿ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತನೇ ಸಾಲಿನಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ನಡೆಸಬೇಕಿದ್ದರೆ ಮೊದಲು ದೇವರ ಆಶೀರ್ವಾದ ಅದೇ ರೀತಿಯಲ್ಲಿ ನಮ್ಮ ನೆಚ್ಚಿನ ಅಧ್ಯಕ್ಷರು ಒಂದು ಒಳ್ಳೆ ಅವರ ನೇತೃತ್ವದಲ್ಲಿ ನಮ್ಮ ಶತ ದಶಮಾನಸು ಆಗಿರ್ಬೋದು ಅದೇ ರೀತಿಯಲ್ಲಿ ಕಳೆದ ಸಲ ಅವರ ಅಧ್ಯಕ್ಷತೆಯಲ್ಲಿ ಮುನ್ನೂರ ಎಂಬತ್ತಕ್ಕಿಂತ ಮಕ್ಕಳು ಬಂದು ಎಲ್ಲ ಕಾಯಿಲೆ ಜನ ಮೆಚ್ಚುಗಳು ಯಾವುದೇ ಲೋಪದೋಷ ಬರದ ಹಾಗೆ ಒಳ್ಳೆಯ ರೀತಿ ನಿರ್ವಿಗ್ನವಾಗಿ ನಡೆದಿದೆ ಸಣ್ಣ ಪುಟ್ಟ ತಪ್ಪುಗಳಾಗಿರ್ಬೋದು ಅದನ್ನು ಈ ವರ್ಷ ಆಗದ ರೀತಿಯ ನಾವು ನನ್ನ ಪ್ರಾಮಾಣಿಕವಾಗಿ ಅದನ್ನು ಮುಂದಿಟ್ಟು ಈ ನಿಟ್ಟಿನಲ್ಲಿ ಸಮಯ ಈಗಾಗಲೇ ಮೀರುತ್ತಾ ಬರುವುದರಿಂದ ನಮ್ಮ ನೆಚ್ಚಿನ ಈ ವರ್ಷ ಮತ್ತೊಮ್ಮೆ ಅಧ್ಯಕ್ಷರು ಕೇಳಿಕೊಂಡಾಗ ಅವರು ಭೀತಿಪೂರಕ ಒಪ್ಪಿಕೊಂಡಿದ್ದಾರೆ ನಮ್ಮ ನನ್ನ ವೈಯಕ್ತಿಕ ಆತ್ಮೀಯ ನಮ್ಮ ನೆಚ್ಚಿನ ಅಧ್ಯಕ್ಷರು ಮೋನ್ಶೀಲರ್ ನಮ್ಮ ಸಿದ್ಧರ ಕಲಾಕೇಂದ್ರ ಪರವಾಗಿ ಎಲ್ಲ ಸಮಿತಿಯ ಪರವಾಗಿ ನಮ್ಮನಿಗೂ ಭೀತಿಪೂರಕ ಅವರು ಸ್ವಾಗತಿಸಿದ್ದೇನೆ ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮದ ಸಂಚಾಲಕರು ಜೀವನ್ ಮಾಡುವರು ಆ ಇವರು ಸಹ ನಮ್ಮ ಕಾರ್ಯ ಕಳೆದ ಸಹ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಬೇಕಿದೆ ಇವರು ಸಹ ಒಬ್ಬರ ಕಾರ್ಯಕರ್ತರು ಈ ನಿಟ್ಟಿನಲ್ಲಿ ಅವರಿಗೆ ಸಹ ನನ್ನ ವೈಯಕ್ತಿಕ ಪರವಾಗಿ ಕಲಾಕೆಯಿಂದ ಪರವಾಗಿ ನಮ್ಮ ನಿಮ್ಮ ಪ್ರೀತಿ ಪುರ ಅದಕ್ಕೆ ನಮ್ಮ ಸ್ಥಾಪಕ ನಾನು ಸ್ಥಾಪಿಸುವಾಗ ನಮ್ಮ ಬೆನ್ನೆಲುಬು ನಿಂತ ಈಗಲೂ ಸಹ ಅವರ ದೋಸಾ ಅಥವಾ ಹಿತವಚನ ನೀಡ್ತಾ ಬಂದಂತಹ ಹರೀಶ್ ಮಾಸ್ಟರ್ ಇವರು ಸಹ ನಮ್ಮೊಂದಿಗಿದ್ದಾರೆ ಅವರಿಗೆ ಸಹ ನನ್ನ ವೈಯಕ್ತಿಕ ಪರವಾಗಿ ಸುತ್ತೆ ಕಲಾಕೆಯಿಂದ ನಮ್ಮ ನಿಮ್ಮ ಪ್ರೀತಿ ಪುರ ಸ್ವಾಗತಿಸಿದ್ದೇನೆ ಅದೇ ಉಪಾಧ್ಯಕ್ಷರು ನಮ್ಮ ಈಗಾಗಲೇ ನಿವೃತ್ತ ಜೀವನವನ್ನು ನಮ್ಮ ವಸಂತ್ ಕೋರಿ ಕುಮಾರ್ ಸರಿದ್ದಾರೆ ಅವರು ಸಹ ನಮ್ಮ ಚಿತ್ರೀಕರಣ ಸಮಿತಿ ಬರಬೇಕು ನಾವು ಅವರ ಸದಸ್ಯತೆಯನ್ನು ಬೇಕಾ ಆ ಕಾರ್ಯಕ್ರಮ ಕಳೆದ ಬರಸಿದ್ದರು ಈ ವರ್ಷ ಸಹ ನಮ್ಮೊಂದಿಗೆ ಉಪಸ್ಥಿತರೆ ಅವರಿಗೆ ಸಹ ನನ್ನ ವೈಯಕ್ತಿಕ ಪರವಾಗಿ ಚಿತ್ರ ಪರವಾಗಿ ನಮ್ಮ ನಿಮ್ಮ ಪರವಾಗಿ ಸ್ವಾಗತಿಸಿದ್ದೇನೆ ಅದಕ್ಕೆ ನಮ್ಮ ಸಂಯೋಜಕ ನನ್ನ ವಿದ್ಯಾರ್ಥಿ ಬೇರೆ ಸೀನಿಯರ್ ವಿದ್ಯಾರ್ಥಿ ಅಮರ್ ಬೇಕಲ್ ಕೀರ್ತಿ ಚಿಕ್ಕ ಮೂರ್ತಿ ಜೋಡ ಅಂತ ಹೇಳ್ತಾರೆ ಈಗ ಕ್ಷೇತ್ರದ ಸಹ ಆದರ್ಶ ಆಗಿದ್ದು ಎಲ್ಲ ತೊಡಗಿಸಿಕೊಂಡ್ ನಮ್ಮ ಶಿಥಿಲೆ ಕರೆಯಿಂದ ಒಳ್ಳೆ ಕಾರ್ಯಕ್ರಮ ನೀಡುತ್ತಾ ಬಂದಿದ್ದು ಇದೀಗ ನಮ್ಮ ತಂಡದಲ್ಲಿ ಆ ಕಾರ್ಯಕ್ರಮದ ಸಂಯೋಜಕರಾಗಿ ನಮ್ಮೊಂದಿಗೆ ಇದ್ದಾರೆ ಉಪಸ್ಥಿತಿದ್ದಾರೆ ಅವರಿಗೆ ಸಹ ನನ್ನ ವೈಯಕ್ತಿಕವಾಗಿ ಶಿಥಿಲೆ ಕಲಾಕ್ಕೆ ನಮ್ಮ ಪ್ರೀತಿ ಹೊರ ಸ್ವಾಗತಿಸಿದ್ದೇನೆ ನನ್ನ ನಮ್ಮ ಉಪದೇಶ ನಮ್ಮ ರಾಮನ ಇದ್ದಾರೆ ಅವರಿಗೆ ಸಹ ಒಳ್ಳೆ ರೀತಿಯಲ್ಲಿ ನಮ್ಮ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದರು அஹ் அவனை இல்லை நம்ம சி ஆஹ் நம்ம டீச்சர் அவரு சீனியர் விதி விதி நம்ம நைன் அவர் நம்ம எல்லா மாதமே ஒன்றே மாதிரி பிரத்ஷ் வரை எல்லாம் நிறுத்த முந்தின அஹ் மாஹி நம்ம அத்தி ಮೇಲೆ ಹೋದ್ರೆ ದುಡಿಯುವ ಸಂಖ್ಯೆ ಜಾಸ್ತಿ ಬೇಕಾಗ್ತದೆ ದಯವಿಟ್ಟು ನಿಮ್ಮೆಲ್ಲ ಸಹಕಾರ ಬೇಕು ತಾನುಮಾನ ದನಗಳ ಎಲ್ಲರೂ ಕೂಡ ಸಹಕಾರ ಮಾಡಬೇಕು ನಮ್ಮಲ್ಲಿ ನಿಮಿಷ ನಾವು ಇಟ್ಟುಕೊಂಡಿದ್ದೇವೆ ಹಾಗೆ ನಮ್ಮ ನಿನ್ನ ಕಡೆ ಮೆಂಬರ್ಸ್ ಬರ್ಲಿಕ್ಕಿದ್ದಾರೆ ನಾಲ್ದ ಬರ್ಬೋದು ನಮ್ಮ ಜೀವನ ಮಾಡುವರು ನಾವು ನಮಗೆ ಮೊದಲಿಂದ ಪರಿಚಯ ಯಾಕಂತ ನಾವು ಚಿತ್ರ ಕಾರ್ಯಕ್ರಮ ಮಾಡುವಾಗ ಇವರು ಮಾಡುವಲ್ಲಿ ತುಂಬ ಆಸಕ್ತಿನ ಕೆಲಸ ಮಾಡ ನಮಗೆ ಸಪೋರ್ಟ್ ಕೊಟ್ಟಿದ್ದರು ಅಂಥ ವ್ಯಕ್ತಿಯನ್ನು ನಾವೀಗ ಇವತ್ತು ಅವರ ನಾವು ನಮ್ಮ ಜೊತೆ ಇದ್ದಾರೆ ಅವರು ಸಂಚಾಲಕರು ಪೋಸ್ಟನ್ನು ಕೊಟ್ಟಿದ್ದಾರೆ ಒಳ್ಳೆಯ ರೀತಿಯಲ್ಲಿ ನಮಗೆ ಸಪೋರ್ಟ್ ಕೊಡ್ತಾರೆ ಅನುಮಾನಗಳಿಂದ ಸಾಕಾರ ಮಾಡ್ತಾರೆ ಬೇರೆಯೊಂದು ಸಾಕಾರ ಗುಡಿಸುವ ಹಾಗೆ ಮಾಡ್ತಾರೆ ಹಾಗೆ ಸರ್ ನಿಮ್ಮ ಎರಡು ಮಾತುಗಳು ವಸಂತ ಮಹರ್ಷಿ ಶಾಲೆ ನಿವೃತ್ತಿ ಜೀವನ್ ಮಾಡಿದವರೇ ಹರೀಶ್ ಮಾಸಿ ಹಾಗೂ ಶಿಥಿಲ ಅಧ್ಯಕ್ಷರಾದ ಭಾಸ್ಕರ್ ಅವರೇ ನಮ್ಮ ರಾಮಚಂದ್ರೆ ಅಮರ್ನಾಥ್ ವೇತಲ್ ಹಾಗೂ ನಮ್ಮ ಎಲ್ಲ ಆತ್ಮೀಯ ಶಿಕ್ಷಕರಿದ್ದಾರೆ ಎದುರಿನಲ್ಲಿ ಹಾಗೂ ಆತ್ಮೀಯ ನಮ್ಮ ಶಿಕ್ಷಕಿಯರು ಹಾಗೂ ಎಲ್ಲ ನನ್ನ ನನ್ನ ಸ್ಟೂಡೆಂಟ್ ಕೂಡ ಇದ್ದಾನೆ ನಾವು ಭಾಳ ಖುಷಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಾವು ಈಗ ನಡೆಸ್ತಾ ಇದ್ದೇವೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಳೆದ ವರ್ಷ ಕೂಡ ಬಹಳ ಯಶಸ್ವಿಯಾಗಿ ನಡೆದಿದೆ ನಿರೀಕ್ಷೆಗಿಂತ ಮೀರಿ ಮಕ್ಕಳು ಬಂದು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಹಾಗೆ ಈ ಸಲ ನಮ್ಮ ನಿರೀಕ್ಷೆ ಐನೂರಕ್ಕಿಂತ ಮೇಲೆ ಹೋಗ್ಬೋದು ಅಂತೇಳಿ ಒಂದು ಊಹೆ ಉಂಟು ಕಳೆದ ಸಲಷ್ಟು ಪ್ರಚಾರ ಇಲ್ಲದೇ ಕೂಡ ಅಷ್ಟು ಮುನ್ನೂರು ಮುನ್ನೂರು ಮುನ್ನೂರೈದು ಸ್ಪರ್ಧೆಗಳು ಭಾಗವಹಿಸ್ತಾರೆ ಹಾಗೆ ಈ ಸಲ ಐನೂರು ಐನೂರೈತು ಆರುನೂರು ಕೂಡ ಆಗ್ಬೋದು ಅಂತೇಳಿ ಬೇರೆ ಯಾವ ಕಡೆ ಸ್ಪರ್ಧೆ ಇದ್ದರೂ ಅದು ನಮಗೆ ನಮಗೆ ಏನು ಇದು ಬರುವುದಿಲ್ಲ ನಮ್ಮಲ್ಲಿ ಬರುವಂಥದ್ದು ಬಂದೇ ಬರ್ತಾರೆ ಹಾಗೆ ನಿರೀಕ್ಷೆ ಇಟ್ಟುಕೊಂಡಿದ್ದೇವೆ ನಾವು ಅದು ಯಶಸ್ಸು ಕೂಡ ಆಗ್ತದೆ ಅಂತೇಳಿ ನಮ್ಮ ಈ ದೇವಿಯ ದಯದಿಂದ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೆಯಲಿ ಎಂದು ನನ್ನ ಎರಡು ಶ್ರೀ ಶ್ರೀರಮ್ಮನವರನ್ನು ಮನಸ್ಸಲ್ಲಿ ಸ್ಮರಿಸಿಕೊಳ್ಳುತ್ತಾ ವೇದಿಕೆಯಲ್ಲಿರುವಂಥ ನಮ್ಮ ಕಲಾ ಕೇಂದ್ರದ ನಿರ್ದೇಶಕರು ಹಾಗೆ ಕೋಶಾಧಿಕಾರಿಯವರು ಪ್ರಧಾನ ಸಂಚಾಲಕರು ಉಪಾಧ್ಯಕ್ಷರು ಹಾಗೆ ಈ ಕಾರ್ಯಕ್ರಮದ ಸಂಯೋಜಕರು ಹಾಗೆ ಉಪಾಧ್ಯಕ್ಷರು ಎಲ್ಲರಿದ್ದಾರೆ ಎಲ್ಲ ನಮ್ಮ ಸಂಚಾಲಕರು ಇದ್ದಾರೆ ಎಲ್ಲರು ಇದ್ದವರು ಎಲ್ಲರೂ ಸಂಚಾಲಕರು ಎಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬರುತ್ತ ಮುದ್ದು ಕೃಷ್ಣ ಉತ್ಸವ ಸಮಿತಿ ಹಾಗೂ ಸುತಿಲಯ ಎರಡು ಸೇರಿಕೊಂಡು ನಾವು ಉತ್ತಮ ರೀತಿಯ ಕಾರ್ಯಕ್ರಮ ಮಾಡುವ ಎನ್ನುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಹೇಳಿ ಎರಡನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೆವು ಒಳ್ಳೆಯ ಕಾರ್ಯಕ್ರಮ ಭಾಳ ಉತ್ತಮ ರೀತಿಯಲ್ಲಿ ಕಳೆದ ವರ್ಷ ಚಾನೆಲ್ ನೈನ್ ಅವರು ಇಡೀ ಜಿಲ್ಲೆಗೆ ಅಥವಾ ಹೊರ ಜಿಲ್ಲೆ ಕಾಸರಗೋಡಿಗೆ ಕೂಡ ಪ್ರಸಾರ ಮಾಡುವಲ್ಲಿ ತಮ್ಮ ಕೆಲಸವನ್ನು ಮಾಡಿದೆ ಹಾಗಾಗಿ ಒಳ್ಳೆಯ ಪ್ರತಿಕ್ರಿಯೆಗಳು ಬಂದಿದೆ ಕಳೆದ ವರ್ಷ ಏನಾಗಿದೆ ಅದು ಬೇಡ ನನಗೆ ಒಳ್ಳೆಯ ರೀತಿ ಆಗಿದೆ ಎನ್ನುವಂಥದ್ದು ಮಾತ್ರ ನಾವು ಸ್ವೀಕಾರ ಮಾಡೋಣ ಈ ವರ್ಷ ಹೇಗೆ ಮಾಡುವುದು ಅದರ ಬಗ್ಗೆ ನಾವು ಹೆಚ್ಚು ಚಿಂತನೆ ಮಾಡಬೇಕಾಗಿದೆ ಯಾಕೆ ಅಂತೇಳಿದರೆ ನಿರೀಕ್ಷೆಗಳು ಹೆಚ್ಚಿರ್ತದೆ ಇವರು ಹೇಗೆ ಮಾಡಿ ವಿಶೇಷ ಯಾಕೆ ನಿರೀಕ್ಷೆಗಳು ಹೆಚ್ಚಿರ್ತದೆ ಅಂತೇಳಿದರೆ ಇದ್ದೇವೆ ಶಿಕ್ಷಕರುಗಳಿದ್ದೇವೆ ಇದ್ದೇವೆ ಎಲ್ಲರೂ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಮಾಡಿದವರು ಎಲ್ಲೂ ತಪ್ಪಬಾರ್ದು ಅನ್ನುವಂಥದ್ದು ನಮ್ಮಲ್ಲಿ ಕೂಡ ಹಾಗೆ ಉದ್ಯಮಿಗಳು ಇದ್ದಾರೆ ಬೇರೆ ಬೇರೆ ರಂಗಗಳಿದ್ದವರು ಇದ್ದಾರೆ ಹಾಗಾಗಿ ಎಲ್ಲರೂ ಕೂಡ ಸೇರಿಕೊಂಡು ವಿದ್ಯಾರ್ಥಿಗಳಿದ್ದಾರೆ ಎಲ್ಲರೂ ಸೇರಿಕೊಂಡು ಮಾಡುವಾಗ ಅಲ್ಲಿ ತಪ್ಪುಗಳು ಆಗಬಾರ್ದು ತಪ್ಪುಗಳು ಸಣ್ಣ ಸಣ್ಣ ಬಂದು ದೊಡ್ಡ ದೊಡ್ಡ ಸಂಗತಿ ಅಲ್ಲ ಅದನ್ನು ಸರಿ ಮಾಡ್ಕೊಂಡು ಹೋಗಬೇಕಷ್ಟು ನಮ್ಮ ಕಾರ್ಯಕ್ರಮಗಳ ರೂಪುರೇಷೆಗಳ ಬಗ್ಗೆ ನಾವು ನೋಡಿಬೋದು ಸಮಯವನ್ನು ಮಾಡ ನಾವು ಸಮಯಕ್ಕೆ ಹೆಚ್ಚು ಬೆಲೆ ಕೊಡುವವರು ಎಂಟು ಗಂಟೆಗೆ ಎಂಟು ಗಂಟೆಗೆ ಆರಂಭ ಆಗ್ತದೆ ನಮ್ಮೆಲ್ಲ ಕಾರ್ಯಕ್ರಮಗಳು ಬೆಳಿಗ್ಗೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆದಿತ್ಯವಾರ ಆಗಸ್ಟ್ ಹದಿನೆಂಟು ಆದಿತ್ಯವಾರದಲ್ಲಿ ಈ ಕಾರ್ಯಕ್ರಮಗಳು ಬೆಳಿಗ್ಗೆ ಎಂಟು ಗಂಟೆಗೆ ರಾಜವೇಶ್ವರ ದೇವರಿಗೆ ನಾವು ಪೂಜೆಯನ್ನು ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭ ಮಾಡಿರ್ತೇವೆ ಆ ಬಳಿಕ ಶ್ರೀಕೃಷ್ಣನಿಗೆ ಪೂಜೆಯನ್ನು ಮಾಡಿ ಎಂಟು ಒಂಬತ್ತು ಗಂಟೆಗೆ ಸರಿಯಾಗಿ ನಮ್ಮ ಸ್ಪರ್ಧೆಗಳು ಆರಂಭಗೊಳ್ತವೆ ಯಶೋಧ ಕೃಷ್ಣ ಸ್ಪರ್ಧೆ ಅಂತೇಳಿ ಕಳೆದ ವರ್ಷ ನಾವು ಆರಂಭ ಮಾಡಿರೋದು ಹೆಚ್ಚಿನ ಕಡೆ ಇಲ್ಲದು ನಾವು ಅದನ್ನು ವಿಶೇಷವಾಗಿ ತಾಯಿ ಮತ್ತು ಮಗು ಬಂದು ಈ ಪ್ರದರ್ಶನ ಮಾಡುವಂಥ ಕಾರ್ಯಕ್ರಮ ಇಲ್ಲಿ ಮಗು ಹೇಗೆ ತನ್ನ ಮುಗ್ಧ ಮನಸ್ಥಿತಿಯನ್ನು ಮನಸ್ಸನ್ನು ತೋರಿಸ್ತದೆ ಎನ್ನುವಂಥದ್ದು ಇಲ್ಲಿ ಮುಖ್ಯ ತಾಯಿ ಅಲ್ಲಿ ನೆನಪ ಮಾತ್ರ ಇರುವಂಥದ್ದು ಹಾಗಾದ್ರೆ ಒಂದು ವರ್ಷದ ಒಳಗಿನ ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಈ ಸ್ಪರ್ಧೆಯನ್ನು ನಾವು ಆಯೋಜಿಸ್ತೇವೆ ಅದು ಒಂದು ನಿಮಿಷಗಳು ಮಾತ್ರ ಇದು ಮುದ್ದು ಕೃಷ್ಣ ಅದು ಹತ್ತು ಗಂಟೆಗೆ ಸರಿಯಾಗಿ ಮುದ್ದು ಕೃಷ್ಣ ಆರಂಭಗೊಳ್ಳುತ್ತದೆ ಇದರಲ್ಲಿ ಒಂದರಿಂದ ಮೂರು ವರ್ಷ ಪ್ರಾಯದ ಮಗು ಭಾಗವಹಿಸುವಂಥದ್ದು ಒಂದು ನಿಮಿಷಗಳ ಕಾಲಾವಕಾಶ ಮಾತ್ರ ಎರಡು ಕೂಡ ಹಾಗೆ ಪುಟಾಣಿ ಕೃಷಿ ಇದು ಹನ್ನೆರಡು ಗಂಟೆಗೆ ಗೊಂದಲ ಆಗಿದೆ ಸಮಯಗಳು ಈಚೆ ಅಂತ ಈ ಸರ್ ನಾವು ಸಮಯವನ್ನು ಸರಿಯಾಗಿ ಇಟ್ಟಿದೆ ಹನ್ನೆರಡು ಗಂಟೆಗೆ ಸರಿಯಾಗಿ ಪುಟಾಣಿ ಕೃಷ್ಣ ಸ್ಪರ್ಧೆಗಳು ಇದು ಮೂರು ವರ್ಷದಿಂದ ಆರು ವರ್ಷ ಪ್ರಾಯದ ಮಗುವಿಗೆ ಈ ಸ್ಪರ್ಧೆ ನಿಟ್ಟಿದೆ ಒಂದೂವರೆ ನಿಮಿಷಗಳು ಮಾತ್ರ ಅಲ್ಲಿ ಏಳು ದಿನ ನಂತಲ್ಲ ಮಾತಾಡೋದು ಇನ್ನು ಬಾಲಕೃಷ್ಣ ಸ್ಪರ್ಧೆ ಆರರಿಂದ ಎಂಟು ವರ್ಷ ಪ್ರಾಯದು ಎರಡೂವರೆ ಗಂಟೆಯಿಂದ ಮಧ್ಯಾಹ್ನದ ನಂತರ ಎರಡೂವರೆ ಗಂಟೆಯಿಂದ ಎರಡು ನಿಮಿಷಗಳ ಕಾಲಾವಕಾಶ ರಾಧಾಕೃಷ್ಣ ಸ್ಪರ್ಧೆಯಲ್ಲಿ ಸ್ವಲ್ಪ ಮಗು ಸ್ವಲ್ಪ ದೊಡ್ಡದಿರ್ತದೆ ಸ್ವಲ್ಪ ಆ್ಯಕ್ಟೀಸ್ಟ್ ಜಾಸ್ತಿ ಮಾಡಲಿಕ್ಕೆ ಅವಕಾಶ ಇರ್ತದೆ ಹಾಗಾಗಿ ಎರಡು ನಿಮಿಷಗಳ ಕಾಲಾವಕಾಶ ನಾವು ಕೊಟ್ಟಿದ್ದೇವೆ ಇನ್ನೊಂದು ವಿಶೇಷವಾಗಿ ಕಳೆದ ವರ್ಷ ನಾವು ರಾಧಾಕೃಷ್ಣ ಸ್ಪರ್ಧೆಯನ್ನು ಇಟ್ಟಿದ್ದೇವೆ ರಾಧಾಕೃಷ್ಣ ಸ್ಪರ್ಧೆಯಲ್ಲಿ ನಾವು ಪ್ರದರ್ಶನಕ್ಕೆ ಮಾತ್ರ ಇಟ್ಟಿದ್ದೇವೆ ಹೊರತು ಅದನ್ನು ಬಹುಮಾನ ಅಂತ ಹೇಳಿದ್ದೇವೆ ಈ ವರ್ಷ ನಾವು ಒಂದೇ ವಿಭಾಗ ಮಾಡಿದರೆ ಮುಕ್ತ ವಿಭಾಗ ಅಲ್ಲಿ ಯಾರು ಬೇಕಾದರೆ ಭಾಗವಹಿಸ್ಬೋದು ಇದು ಯಾವುದೇ ಗೊಂದಲ ಇಲ್ಲ ಕೆಲಸಗಳನ್ನ ಗೊಂದಲ ಮಾಡಿಕೊಳ್ತೇವೆ ಮಕ್ಕಳ ವಿಭಾಗ ಬೇರೆ ಸಾರ್ವಜನಿಕ ವಿಭಾಗ ಅಂತ ಇಲ್ಲಿ ಸಾರ್ವಜನಿಕ ವಿಭಾಗ ಅಂತ ಮಾಡಿದ್ದಾರೆ ಯಾರೂ ಕೂಡ ಭಾಗವಹಿಸ್ಬೋದು ಹಾಗಾಗಿ ರಾಧಾಕೃಷ್ಣ ಸ್ಪರ್ಧೆಯಲ್ಲಿ ಕೂಡ ಬಹುಮಾನ ಇಟ್ಟಿದೆ ಎಲ್ಲ ಸ್ಪರ್ಧೆಗಳಿಗೂ ಕೂಡ ಪ್ರಥಮ ದ್ವಿತೀಯ ತೃತೀಯ ಅಂತೇಳಿ ಬಹುಮಾನ ಇಟ್ಟಿದೆ ಮೂರು ಸಾವಿರ ಎರಡು ಸಾವಿರ ಒಂದು ಸಾವಿರ ಮುದ್ದ ಪೃಷ್ಣ ಪುಟಾಣಿ ಕೃಷ್ಣ ಮತ್ತು ಬಾಲಕೃಷ್ಣ ಸ್ಪರ್ಧೆಗೆ ಐದು ಮಂದಿಗೆ ಸಮಾಧಾನಕರ ಬಹುಮಾನ ಅಂತೇಳಿ ಐನೂರು ರೂಪಾಯಿಯನ್ನು ಇಟ್ಟಿದ್ದೇವೆ ಭಾಗವಹಿಸಿದ ಎಲ್ಲ ಮಕ್ಕಳಿಗೆ ಕೃಷ್ಣ ಪದಕ ಕೊಡ್ತೇವೆ ಹಾಗೆ ಪತ್ರ ಮತ್ತು ಒಂದು ಟ್ರೋಫಿಯನ್ನು ಆಕಾಶಗಳು ಕೃಪೆಯನ್ನು ಕೊಡ್ಲಿದ್ದೇವೆ ಎಲ್ಲರೂ ಬರ್ತಾರೆ ಎಲ್ಲ ಪೇರೆಂಟ್ಸ್ ಬರ್ತಾರೆ ಮಕ್ಕಳು ಬರ್ತಾರೆ ಎಲ್ಲರೂ ಕೂಡ ಮಧ್ಯಾಹ್ನಕ್ಕೆ ಊಟದ ವ್ಯವಸ್ಥೆ ಅದನ್ನು ಕೂಡ ನಾವು ಇಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿದೆ ಯಾರೂ ಕೂಡ ಬೆಳಿಗ್ಗೆ ಬಂದು ಸಂಜೆ ಹೋಗಲಿಕ್ಕಿಲ್ಲ ಊಟದ ವ್ಯವಸ್ಥೆ ಕೂಡ ಇದೆ ಹಾಗಾಗಿ ಒಳ್ಳೆಯ ಕಾರ್ಯಕ್ರಮ ಅದೆಲ್ಲ ಅತಿ ನಾವು ಕರೆದಿದ್ದೇವೆ ಸಭಾ ಕಾರ್ಯಕ್ರಮ ಅಂತ ವಿಶೇಷವಾಗಿ ಮಾಡೋದಿಲ್ಲ ಯಾರೆಲ್ಲ ಬರ್ತಾರೆ ಅವನ್ನೆಲ್ಲ ವೇದಿಕೆ ಕರೆದು ಅವರನ್ನು ಗೌರವಿಸಿಕೊಂಡು ನಾವು ಬೀಳ್ಕೊಡುವಂಥದ್ದು ಹಾಗಾಗಿ ಸಭೆ ಸಭಾ ಸಭಾ ಕಾರ್ಯಕ್ರಮ ಬಂದರೆ ನಾವು ಎಕ್ಸ್ಟ್ರಾ ಟೈಮ್ ಇಡುವುದಿಲ್ಲ ಬಿಡುಗಡೆ ಉದ್ಘಾಟನಾ ಕಾರ್ಯಕ್ರಮ ಮಾತ್ರ ಉದ್ಘಾಟನಾ ಕಾರ್ಯಕ್ರಮ ಮಾತ್ರ ಹೆಚ್ಚುವರಿ ತಮ್ಮ ಹೆಚ್ಚುಗಳು ಎಷ್ಟು ಆಕೆ ಕೇಳಿಲ್ಲ ಉದ್ಘಾ ಉದ್ಘಾಟಕ ರಾಜೇಶ್ ಶೆಟ್ಟವರ್ ಅವರು ಹಾಗೆ ಅತಿಥಿಗಳು ಸ್ವಾಮಿಯ ಶಿಟ್ಟಿ ಅಧ್ಯಕ್ಷರು ರೋಟ್ರಿ ಕ್ಲಬ್ ದೇವಳ ನಮ್ಮ ರಾಜೇಶ್ ಶೆಟ್ಟಾರ್ ಅವರು ನಮ್ಮ ದೇವಸ್ಥಾನದ ಕೂಡ ಅವರು ಬಹುಶಃ ಎಲ್ಲ ವ್ಯವಸ್ಥೆಗಳನ್ನು ನಮಗೆ ಒಂದು ಸಭಾಂಗಣ ಇರ್ಬೋದು ಆತನ ದೇವಸ್ಥೆಗಳಿರ್ಬೋದು ಭವ್ಯ ವೇದಿಕೆ ಇರ್ಬೋದು ಎಲ್ಲ ವ್ಯವಸ್ಥೆಗಳನ್ನ ನಮಗೆ ದೋಸೆ ವ್ಯಕ್ತನೆ ಮಾಡಿಕೊಡ್ತಾರೆ ಅವರು ವಿಶೇಷವಾಗಿ ನಾವು ಪ್ರಸನ್ನ ಸಲ್ಲಿಸಿಕೊಳ್ಳುತ್ತಾ ಮುಖ್ಯ ಅತಿಥಿಗಳಲ್ಲಿ ಸೌಮ್ಯ ರೋಟರಿ ಕ್ಲಬ್ ಬೇರ್ಲಕಟೆ ಅಧ್ಯಕ್ಷರು ಹಾಗೆ ಶ್ರೀಮಂತಿ ನಲಶ್ಮೀ ಭಟ್ಟಿ ಅವರು ಸದಸ್ಯರು ರಾಣಿ ಅಬ್ಬಾತ್ಮ ಅಭಿಯಾನ ಪೀಠ ನಮಗೆ ಶ್ರೀತ ಶ್ರೀಪಾದ ನಾರಾಯಣಮಯ್ಯ ಮೂಡೂರವರು ಸಿವಿಲ್ ಕಾಂಟ್ರಾಕ್ಟರ್ ಮುಡಿಪು ಹಾಗೆ ಡಾಕ್ಟರ್ ಪ್ರಶಾಂತ್ ನಾಯಕರವರು ಪ್ರೊಫೆಸರ್ ವಿಜ್ಞಾನ ವಿಭಾಗ ನಮಗೆ ವಿಶ್ವವಿದೇಡ ಇವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಕಾರ್ಯಕ್ರಮದ ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ಈ ಕಾರ್ಯಕ್ರಮ ಸಮಯಕ್ಕೆ ಸೇವೆ ಆರಂಭಗೊಳ್ಳುವುದರಿಂದ ಅವೆಲ್ಲರೂ ಕೂಡ ಬರಬೇಕು ವಿಶೇಷವಾಗಿ ನಮ್ಮ ಇವತ್ತು ಈ ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡ್ತಿರುವಂಥ ನಮ್ಮೆಲ್ಲ ಚಾನೆಲ್ನ ಇನ್ನೂ ಇಚ್ಛೆಗೆ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ತಮಗೆ ಸಹಕರಿಸಬೇಕು ಅದನ್ನು ವಿನಂತಿ ಮಾಡಿಕೊಡುವಂಥ ನಮ್ಮ ನೆರೆಕರ ಹೇಳಿ ನಿಮ್ಮ ಮನೆಯಲ್ಲಿ ಮಕ್ಕಳು ಇಲ್ಲ ಇವರು ಕೂಡ ಅಕ್ಕಪಕ್ಕದಲ್ಲಿರುವಂಥ ಮಕ್ಕಳ ತಾಯಂದಿರಿಗೆ ಒಂದು ಮಾಹಿತಿಯನ್ನು ತಿಳಿಸಬೇಕು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಾಗ ಮಾಡಿ ನಾವು ಇದರಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದೇವೆ ನಾವು ಅದಕ್ಕೆಲ್ಲರೂ ಸಂಪರ್ಕಿಸಬೇಕು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಈ ಕಾರ್ಯಕ್ರಮ ಯಶಸ್ವಿಗಳಿಗೆ ತಮ್ಮಲ್ಲಿ ವಿನಂಟಿ ಮಾಡಿಕೊಳ್ಳುತ್ತಾ ನಮ್ಮೆಲ್ಲ ಸಂಚಾಲಕರು ಸದಸ್ಯರು ಸಂಘಟನಾ ಕಾರ್ಯದರ್ಶಿಗಳಿದ್ದೀರಿ ಜತೆ ಕಾರ್ಯದರ್ಶಿಗಳಿದ್ದೀರಿ ಎಲ್ಲ ಸದಸ್ಯರು ಇದ್ದೀರಿ ತಾವೆಲ್ಲರೂ ಕೂಡ ಸಹಕರಿಸಬೇಕು ಯಾವುದೇ ರೀತಿಯ ಅನ್ಯತ ಭಾವಿಸಬೇಡಿ ಎಲ್ಲರೂ ಕೂಡ ವೇದಿಕೆಯಲ್ಲಿ ಎಲ್ಲರೂ ಕೂತ್ಕೊಳ್ಳುವಂಥ ಅರ್ಹರೇ ಇರುವಂಥದ್ದು ಅಂದರೆ ಸಹಕಾರವನ್ನು ಕೊರತ್ತಾ ನಮ್ಮ ಎಲ್ಲ ಕಾರ್ಯಕ್ರಮ ಸುನಾಮುಗಳನ್ನು ಆರೈಸಿ ನಮ್ಮ ಮಾತನ್ನು ತಯಾರಿಸಿದೆ